ಚಿತ್ರ ಸೀತಣ್ಣಪೇಟೆ ಗೇಟು ಅಂತ ಶುರುವಾದ ಚಿತ್ರ. ವೇಣುಗೋಪಾಲ್ ಹೀರೋ, ವೈ ರಾಜ್ಕುಮಾರ್ ಅವರು ಡೈರೆಕ್ಟರ್. ಬೇರೆ ಒಬ್ಬರು ಚಿತ್ರ ಮಾಡಿದ್ರು. ನನಗೆ ಡೈರೆಕ್ಟರ್ ಕರ್ಕೊಂಡೋಗಿ ತೋರಿಸಿದ್ರು ಸಿನಿಮಾ ಇದು. ನೋಡಿ ಸರ್, ಇದಕ್ಕೆ ಫಿಫ್ಟಿ ಪರ್ಸೆಂಟು ನಾವು ಮಾಡಿದ್ದೀವಿ, ಇನ್ನೂ ಫಿಫ್ಟಿ ಪರ್ಸೆಂಟ್ ಇದೆ. ನೀವು ಜೀವ ತುಂಬಂಗಿದ್ರೆ ತುಂಬಿ, ಪಿಕ್ಚರ್ ತೋರಿಸ್ತೀವಿ. ಡೇ ಕರ್ಕೊಂಡು ತೋರಿಸಿದ್ರು ನನಗೆ. ತೋರಿಸಿ ನನಗೆ ಕಂಟೆಂಟು ಇಷ್ಟ ಆಯಿತು, ಕತೆ ಕತೆ ಇಷ್ಟ ಆಗಿ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಜೀವ ಇದ್ದದ್ದು ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಜೀವ ತುಂಬಿದೆ. ಆವಾಗ ಒನ್ ಫಿಫ್ಟಿ ನಂಬರ್ಸ್ ಸಿನಿಮಾ ಜೀವ ಬಂತು. ಕಾಟನ್ಪೇಟೆ ಗೇಟು ಅಂತ ಇಲ್ಲಿ ಡಬ್ಬಿಂಗ್ ಮಾಡಿದೆ ಸಿನಿಮಾ. ಇದು ಆ್ಯಕ್ಚುಲಿ ತೆಲುಗು ಸಿನಿಮಾ, ಕಾಟನ್ಪೇಟೆ ಗೇಟು ಡಬ್ಬಿಂಗ್ ಸಿನಿಮಾ. ಆದರೂ ನಾವು ಸಾಂಗಲ್ಲ ಡಬಲ್ ಕನ್ನಡ, ತೆಲುಗು, ತಮಿಳು ಎಲ್ಲದರಲ್ಲೂ ಶೂಟ್ ಮಾಡಿದ್ದೀವಿ. ಕೆಲವು ಟಾಕಿ ಪೋರ್ಷನ್ಸು ಶೂಟ್ ಮಾಡಿದ್ದೀವಿ, ಕೆಲವು ಬ್ಯಾಲೆನ್ಸ್ ಇದ್ದ ಶೂಟೆಲ್ಲ ಶೂಟ್ ಮಾಡಿದ್ದೀವಿ. ಮ್ಯೂಸಿಕ್ಕು ಈ ಪಿಕ್ಚರ್ ಏನೇನು ಇರಲಿಲ್ಲ. ಪರ್ಸು ಅಂತ ಮ್ಯೂಸಿಕ್ ಡೈರೆಕ್ಟರ್, ಅವ್ರಿಗೆ ಯಾಕ್ರಿ ಈ ಥರ ಮಾಡಿದ್ದೀರಾ, ಒಳ್ಳೆ ಟೂನ್ ಹಾಕಿದ್ದೀರಾ, ಆ ಟೂನ್ಗೆ ಜೀವ ಕೊಡ್ಬೇಕಲ್ವನ್ರಿ, ಸತ್ತೋಗ್ಬಿಟ್ಟಿದೆ ಎಲ್ಲನೂ ಹಿಂಗೆ ಅಂತ ಹೇಳ್ತಾರೆ. ಸರ್ ಇದು ಬೇಕು ಸರ್ ಅಂತ, ಅದು ನಾನು ಕೊಡ್ತೀನಿ ಮಾಡಿ ಅಂತ. ನೀವು ಕೊಟ್ಟರೆ ನಾನು ಮಾಡ್ತೀನಿ ಸರ್. ಅದಕ್ಕೆ ಜೀವನ ಮ್ಯೂಸಿಕ್ಕು ಏನೇನು ಹಾಕ್ಬೇಕು, ಏನು ಮಟ್ಟಬೇಕು ಅಂತ ನಾನು ಜೀವ ತುಂಬಿಸ್ದೆ. ಆಮೇಲೆ ಸಾಂಗ್ ಕೇಳಿದ್ಮೇಲೆ ತುಂಬ ಸಂತೋಷ ಆಯಿತು. ಆಮೇಲೆ ಈ ಡ್ಯಾನ್ಸ್ ಮಾಡಬೇಕು ಈ ಸಾಂಗ್ಗೆ, ಯಾರನ್ನ ಹಾಕ್ಬೇಕು? ನಮ್ಮ ಡೈರೆಕ್ಟ್ರು ಮಾಸ್ಟರ್ ಕರೆಸಿ ಈ ಸಾಂಗ್ ಯಾರು ಹಾಕ್ಬೇಕು ಅಂದಾಗ ಇಲ್ಲೇ ಬೆಂಗಳೂರಲ್ಲಿ ಸೆಟ್ ಹಾಕಿ ಮೂರು ನೈಟು ಪಾಪ ಈ ಮೇಡಮ್ ಬಂದೆ. ತುಂಬ ಒಳ್ಳೆ ಮೇಡಮ್, ಸುಮ್ಮನೆ ಹೇಳೋದಲ್ಲ. ನಾನೇನೋ ಅಮೌಂಟ್ ಮಾತಾಡಿದ್ದೆ, ಅವ್ರು ಬಾಂಬೆ ಹೋಗ್ಬೇಕಾದ್ರೆ ಕೊಟ್ಟು ದುಡ್ಡು ಇರಲಿಲ್ಲ, ಸ್ವಲ್ಪ ಶಾರ್ಟೇಜ್. ಪಾಪ ಅವರು ಆಮೇಲೆ ಕೊಡಿ ಸರ್ ಅಂತ ಹೇಳಿದ್ರು. ಇಲ್ಲಿ ಯಾರು ಮೋಸ್ಟ್ಲಿ ಕನ್ನಡದಲ್ಲಿ ಹೇಳಲ್ಲ, ಇವಾಗ ಬಾಂಬೆ ಅವರು ನನಗೆ ಹೇಳಿದ್ರು. ಆಮೇಲೆ ಕೊಟ್ಟೆ, ಸಾಂಗ್ ಆಗೋಯ್ತು ಅಂತ ಹಂಗೆ ಇರಲಿಲ್ಲ, ಕರೆದಿ ಕೊಟ್ಟರು ಅವ್ರಿಗೆ. ಚೆನ್ನಾಗಿ ಕೆಲಸನೂ ಮಾಡಿದ್ದಾರೆ. ಇದು ಕಂಟೆಂಟು ತುಂಬ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ ಇದು. ನೂರು ಕೋಟಿನೇ ಇಲ್ಲ, ಇನ್ನೂರು ಕೋಟಿನೇ ಇಲ್ಲ, ಏನಿಲ್ಲ. Only three three and half crores budget this movie. ನನಗೆ ಮಿನಿಮಮ್ ತೆಲುಗು, ಆಂಧ್ರ, ಕನ್ನಡ, ತಮಿಳು ಮಿನಿಮಮ್ ಐದು ಕೋಟಿ, ಆರು ಕೋಟಿ, ಒಂದಷ್ಟು ಎರಡು ಬಂದೇ ಬರ್ ನನಗೆ ಗೊತ್ತು. ಯಾಕೆಂದರೆ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ನಾನು ವೇಣುಗೋಪಾಲ್ ನಮ್ಮ ಹೀರೋ ಹೇಳಿದ್ದೀನಿ, ಪಿಕ್ಚರ್ ಏನು ಮಾಡಬೇಕು ಅಂದರೆ ಫೋಟೋ ಶೂಟು ಆಗಿದೆ, ನೀವು ಚಪ್ಪಲೇದು ಏನು ಸರ್ ಮೋರಿಯಾ తెలుసా?
ಇನ್ನೊಂದು ಕಾಲ್ ಶೀಟ್ ಅವ್ರು ತೊಗೊಂಡಿದ್ದೀನಿ ನಾನು, ಮಾಡಬೇಕು ಅಂತ ಹೇಳಿದ್ದೀನಿ, ಮಾಡ್ತೀನಿ ಅಂತ ಒಪ್ಕೊಂಡವ್ರೆ. ಇನ್ನೊಂದು ಪಿಕ್ಚರು ಅಧೀರ ಅಂತ ನಮ್ಮ ಹೀರೋ ಜೆ ಸಿದ್ಧಾರ್ಥ್ ಅಂತ ನೆಕ್ಸ್ಟು ಅಕ್ಟೋಬರಲ್ಲಿ ಪೂಜೆ ಆಗಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವರು ನನ್ನ ಮಗನ ಥರ ಬಂದು ನಿಮಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಜೈ ರಾಪ ಆಗಿರುತ್ತೆ. ಯಾಕೆ ನಾನು ತರ್ತಾ ಇದ್ದೀವಿ ಅಂದರೆ, ನಾವು ಹೀರೋ ಹಿಂದೆ ಓಡಾಡೋಕ್ಕಾಗಲ್ಲ, ಅರವತ್ತೈದು ಅರವತ್ತಾರು ಏಜ್ ಆಗೋಯ್ತು, ಅವ್ರು ನಮ್ಮ ಮಾತು ಕೇಳಲ್ಲ, ಅವ್ರ ಫೋನ್ ನಂಬರ್ ನಮ್ಗೆ ಕೊಡಲ್ಲ, ಅವ್ರು ಎಲ್ಲಿ ಮಲಗಿರ್ತಾರೋ ಎಲ್ಲೇನೋ ಅಂತ ನಮ್ಗೆ ಗೊತ್ತಿಲ್ಲ. ಕನ್ನಡದಲ್ಲಿ ಯಾರು ಇರ್ಬೋದು, ಸುದೀಪ್ ಇರ್ಬೋದು, ಎನಿ ಒನ್ ಆರ್ಟಿಸ್ಟ್, ಯಾರ ನಂಬರು ಕೊಡಲ್ಲ, ಯಾರಿಗೂ ಸಿಗಲ್ಲ. ಇಪ್ಪತ್ನಾಲ್ಕು ಗಂಟೆ ಟಿವಿ ಕುತ್ಕೊಂಡು ಡ್ಯಾನ್ಸ್ ಆಡ್ತಾ ಇರ್ತಾರೆ. ಸಿನಿಮಾ ಯಾರು ಸ್ವಾಮಿ ನೋಡ್ತಾರೆ? ಇಪ್ಪತ್ನಾಲ್ಕು ಗಂಟೆ ಟಿವಿ ಬರ್ತಾರೆ, ಸಿನಿಮಾ ಯಾರು ನೋಡ್ತಾರೆ ಕಾಸು ಕೊಟ್ಟು? ಅವ್ರಿಗೆ ಮಾನ ಮರ್ಯಾದೆ ಅವ್ರಿಗೆ ದುಡ್ಡು ತಗೊಂಡು ಮತ್ತೆ ಸಿನಿಮಾ ಮಾಡಿ ಅವ್ರು ಟಿವಿ ಕೂತ್ಕೊಂಡ್ರೆ ಹೆಂಗೆ? ನಾನು ಹೀರೋ ಅನ್ನೋರು ಸ್ಕ್ರೀನ್ ಮೇಲೆ ಕಾಣ್ಬೇಕು. ದುಡ್ಡು ಅಲ್ವಾ, ಪುಕ್ಕಟ್ ಬರುತ್ತಾ ದುಡ್ಡು? ಮನೆ ಮನೆ ಮಾರಿ ಇಪ್ಪತ್ನಾಲ್ಕು ಗಂಟೆ ಹೀರೋಯಿನ್ಗಳು ಅಲ್ಲಿ ಅಲಿತಾ ಇರ್ತಾರೆ, ಟಿವಿ ಒಳಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಕಿಸಿತಾ ಇರ್ತಾರೆ. ಏನದು? ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಟಿವಿ ಇನ್ನ ಮುಂದಕ್ಕೆ ಯಾರು ಟಿವಿಗೆ ಹೋಗಿ ಸಿನಿಮಾ ಮಾಡೋರ್ಗೆ ಫುಲ್ಲು ಹೋರಾಟ ಮಾಡಿ ಹಂಗೆ ಸಿನಿಮಾ ಮಾಡಬೇಕು, ಅಥವಾ ಅವ್ರು ಅಲ್ಲಿ ಟಿವಿ ಕೂತ್ಕೋಬೇಕು, ಎರಡೇ ಮಾಡಬೇಕು ಕೆಲಸ. ಯಾಕೆ ದುಡ್ಡು ತಗೊಂಡೆಲ್ಲ ಹಾಳು ಮಾಡ್ತೀರಾ ಪ್ರೊಡ್ಯೂಸರ್ಗಳಿಗೆ ಎಲ್ಲಾರ್ಗು? ಜನ ಬರಲ್ಲ. ಹೀರೋ ಅಂದ್ರೆ ಒಳ್ಳೆ ಸ್ಕ್ರೀನ್ ಮೇಲೆ ನೋಡ್ಬೇಕು, ಕಾಣ್ಬಾರ್ದು ಹೀರೋ. ನಾವು ಡಾಕ್ಟರ್ ರಾಜ್ಕುಮಾರ್ ನೋಡ್ಬೇಕು ಅಂದ್ರೆ ನಾವು ನೋಡಿಕೆ ಸತ್ತೋಗ್ಬಿಡೋದು ಜನ. ನಾನು ಮೂವತ್ತು ವರ್ಷ ಆಯ್ತು ಇಂಡಸ್ಟ್ರಿ ಬಂದು. ಆ ಗರ್ವಾಲ ಬೇಡ ಸ್ವಾಮಿ, ಇದು ಏಳು ಕೋಟಿ ಕನ್ನಡಿಗರ ಬದುಕು. ಸಿನಿಮಾ ಎಲ್ಲರಿಗೂ ಬೇಕು, ನೋಡ್ತಾರೆ ಎಲ್ಲರೂ. ನೂರು ರೂಪಾಯಿ ಏನೋ ದೊಡ್ಡ ದುಡ್ಡಲ್ಲ. ಇಲ್ಲೇನಿದೆ ಕರ್ನಾಟಕ ಏಳು ಕೋಟಿ ಜನಕ್ಕೆ ಏನಿದೆ ಇಲ್ಲಿ? ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ರೆ ಒಂದು ಎರಡು ಅವರ್ ಮಜಾ ತಗೊಂಡು ಡ್ಯಾನ್ಸ್ ನೋಡ್ಕೊಂಡು ಬರ್ತಾರೆ. ಅದಿಲ್ಲ ಅಂದ್ರೆ ಇಲ್ಲೇನಿದೆ ಕರ್ನಾಟಕದೊಳಗೆ? ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಬರ್ತಾರೆ. ಹೀರೋಗಳು ಅಂದ್ರೆ ಅವರು ದೇವ್ರ ತರ ನೋಡ್ತಾರೆ. ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಿಸ್ಕೊಂಡು ಸೀರೆ ಹೇಳ್ಕೊಂಡು ಅದ್ ಹೇಳ್ಕೊಂಡಿದ್ರೆ ಯಾರು ನೋಡ್ತಾರೆ? ಅರ್ಥ ಮಾಡ್ಕೊಳ್ರಿ ಹೀರೋಗಳ, ಯಾರು ಇರ್ಲಿ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಾನು ಇವಾಗ. ನೀವ್ ಏನಾರ ತಿರ್ಗಾ ಟಿವಿ ಹೋಗಿ ಕೂತ್ಕೊಂಡ್ರೆ ಮನೆ ಹತ್ರ ಬಂದು ದಂಡೆ ಮಾಡ್ತೀನಿ, ಇಪ್ಪತ್ತು ಸಾವಿರ ಜನ ಕರ್ಕೊಂಡು ದಂಡೆ ಮಾಡ್ತೀನಿ. ಹಂಗಾರೆ ಸಿನಿಮಾ ಮಾಡಿ, ಹಂಗಾರೆ ಚಾನಲ್ ಹೋಗಿ ಕೂತ್ಕೊಳ್ಳಿ. ನಮ್ ಕೈಲೂ ದುಡ್ಡಿಕೋತೀರಾ, ಅಲ್ಲೂ ದುಡ್ಡಿಕೋತೀರಾ, ಅನ್ಯಾಯ ಅಲ್ವಾ ಅದು? ನಾವು ದುಡ್ಡು ಹಾಕ್ಬಿಟ್ಟು ಏನ್ ಮಾಡ್ಬೇಕು?
ಇದು ತುಂಬಾ ನ್ಯಾಯ. ಎಲ್ಲ ಆರ್ಟಿಸ್ಟ್ಗಳಿಗೆ ಹೇಳ್ತಾ ಇದ್ದೀನಿ, ಇವೆಲ್ಲ ಬಿಡಿ ದಯವಿಟ್ಟು. ಯಾರು ಭೂಮಿಯಲ್ಲಿ ಯಾರು ಉಳಿಯಲ್ಲ ರೀ, ಎಲ್ಲ ಬಿಟ್ಬಿಟ್ಟೆ ಹೋಗ್ಬೇಕು. ಎಂತೆಂಥ ಆರ್ಟಿಸ್ಟ್ ಹೊಂಟೋದ್ರು, ಎಂ ಜಿ ಆರ್ ಹೊಂಟೋದ್ರು, ಎಂ ಜಿ ಹೊಂಟೋದ್ರು, ಡಾಕ್ಟರ್ ರಾಜ್ಕುಮಾರ್ ಹೊಂಟೋದ್ರು, ಯಾರು ಉಳಿಯಲ್ಲ. ಓನ್ಲಿ ನಾವು ಮಾಡೋ ಧರ್ಮ ಕರ್ಮನೇ ಉಳಿಯೋದು. ಅದು ಜನ ಸತ್ ಮೇಲೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಇವ್ರು ಚೆನ್ನಾಗಿ ಮಾಡ್ತಾರೆ, ಅದೇ ಉಳಿಯೋದು, ಬೇರೆ ಯಾವುದು ಉಳಿಯಲ್ಲ. ನಮ್ಮಿಂದ ಸಹಾಯ ಆಗೋ ಜನಗಳಿಗೆ ಹಾಳ ಹೋಗ್ಬಾರ್ದು. ದಯಮಾಡಿ ನಿಮ್ಗೆ ಕೇಳ್ಕೊತೀನಿ, ಸುದೀಪ್ ಇರ್ಬೋದು, ಸಿಗೋದೇ ಇಲ್ಲ ಸ್ವಾಮಿ. ಪಿಕ್ಚರ್ ಮಾಡೋಣ ದಮ್ಮಂತ ಪಿಕ್ಚರ್ ಮಾಡಿದ್ದೆ, ನಿಮ್ಗೆಲ್ಲ ಗೊತ್ತು. ಕಪಾಲಿ ಥಿಯೇಟ್ರಲ್ಲಿ ಎಪ್ಪತ್ತೈದು ದಿವಸ ದಮ್ ಪಿಕ್ಚರ್, ಕಂಟಿ ಅಂತ ಪಿಕ್ಚರ್ ಮಾಡಿದ್ದೆ ಮುರಳಿದು, ಅವನದು ಫೋನ್ ನಂಬರ್ ಸಿಕ್ಕಲ್ಲ. ಅದಕ್ಕೆ ಇಂಥ ಹುಡುಗರಿಗೆ ಅಂತ ನಮ್ಮ ವೇಣುಗೋಪಾಲ್ ಅಂತವ್ರಿಗೆ ಹತ್ತು ಜನ ಹುಟ್ಟಿಸ್ತೀನಿ, ಹತ್ತು ಜನ. ಇನ್ನು ದೇವ್ರ ಶಕ್ತಿ ಕೊಟ್ಟ ನನಗೆ ಅರವತ್ತೈದು ಹೇಗಾದ್ರು ದೇವ್ರ ಶಕ್ತಿ ಕೊಟ್ಟಾರೆ, ಹುಟ್ಟಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನಾನು ಯಾರೋ ಕನಕಪುರ ಶ್ರೀನಿವಾಸ್ ಅಂತ. ಬೇಕಾದ್ರೆ ಗ್ಯಾಪ್ ಮಾಡಿಕೊಳ್ಳಿ, ಪ್ರೆಸ್ ಅವ್ರು ಇರ್ಬೋದು, ಯಾರು ಇರ್ಬೋದು, ಗ್ಯಾಪ್ ಮಾಡಿಕೊಳ್ಳಿ. ನೀವು ಮಾಡಿದ್ರೆ ಆಟ ಆಗೋದ್ರೆ ಯಾರು ಕೇಳೋದಿಲ್ಲ ಅನ್ಕೊಂಡಿದ್ದಾರೆ. ರಾಜ್ಕುಮಾರ್ ಹೋದ್ಮೇಲೆ ಇದ್ದೀವ್ರಿ, ನಾ ಕನ್ನಡ ಉಳ್ಕೊಂಡಿದ್ದೀವಿ, ಸಹಾಯ ಮಾಡ್ರಿ ಬಡಿದವ್ರಿಗೆ. ಮೂವತ್ತು ವರ್ಷದಿಂದ ಸಾಯ್ತಾ ಇದ್ದೀವಿ ಕನ್ನಡ ಸಿನಿಮಾ ಮಾಡ್ಕೊಂಡು, ಸಹಾಯ ಮಾಡಿ, ನಿಮ್ ದುಡ್ಡು ತಗೊಳ್ಳಿ. ಅಲ್ಲೆಲ್ಲೋ ಹೋಗಿ ಆಂಧ್ರಕ್ಕೆ ಹೋಗಿ ಕೊಡ್ತೀರಾ ಡೇಟು, ಅಲ್ಲೆಲ್ಲೋ ಹೋಗಿ ತಮಿಳ್ನಾಡು ಕೊಡ್ತೀರಾ. ನಾವೇ ನಾವೇ ಅನ್ನ ತಿನ್ಬೇಡವಾ? ನಮ್ ಕನ್ನಡಿಗರು ಅನ್ನ ತಿನ್ಬೇಡವಾ ನಿಮ್ಮಿಂದ? ಓಡಾಟ ಇದು ಇಲ್ಲಲ್ಲ. ನೀವಾಗ ನೀವು ತಿಳ್ಕೊಂಡು ನೀವಾಗ ನೀವು ಬುದ್ಧಿ ಕಲ್ತ್ಕೊಂಡ್ರೆ ನೀವು ಉಳಿತೀರಾ. ಹಂಗ ದಂಗೆ ಹೇಳ್ತೀವಿ, ದಂಗೆ ದಂಗೆ ದಂಗೆ, ಕರ್ನಾಟಕ ಫುಲ್ ದಂಗೆ. ನನ್ನ ಯಾರೇನು ಮಾಡೋಕ್ಕಾಗಲ್ಲ. ಇನ್ನೂ ನೂರು ಪಿಕ್ಚರ್ ಮಾಡ್ತೀನಿ, ತಿಳ್ಕೊಳ್ಳಿ. ಆ ಡೈರೆಕ್ಟರ್ಗಳು ಕೆಲಸ ಇಲ್ಲ ಅಣ್ಣ. ದೇವಸ್ಥಾನಗಳು ಹೋಗ್ತಾವ್ರಣ್ಣ ಊಟ ಮಾಡಿಕೆ, ಊಟಕ್ಕೆ ಕಾಸಿಲ್ಲ ಡೈರೆಕ್ಟರ್ಗಳಿಗೆ, ಕೆಲವು ರೈಟರ್ಗಳಿಗೆ, ಕೆಲವು ಇವ್ರಿಗೆ ದೇವಸ್ಥಾನಕ್ಕೆ ಹೋಗ್ತಾವ್ರೆ. ಅನ್ಯಾಯ ಇದು. ನಮ್ಮ ಕರ್ನಾಟಕ ಫುಲ್ ಅನ್ಯಾಯ, ಎಲ್ಲೂ ಈ ಥರ ಅನ್ಯಾಯ ಇಲ್ಲ. ಎಷ್ಟ್ ಜನ ಡೈರೆಕ್ಟ್ರು ನಮ್ಮ ಓಂ ಪ್ರಕಾಶ್ ರಾವ್ ಏನ್ ಸ್ವಾಮಿ A K forty seven picture ಮಾಡಿರೋದು, ಎಂಥ ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ಗೆ, ಎಂತೆಂತ ಇಟ್ಕೊಟ್ಟವ್ರೆ, ಎಂತೆಂತ ಡೈರೆಕ್ಟರ್ ಎಂ ಎಸ್ ರಮೇಶ್ ನಮ್ಮ ದೇವ್ರವರು ಡೈರೆಕ್ಟರ್ ಎರಡು ಪಿಕ್ಚರ್ ಇಟ್ಟು, ಶ್ರೀರಾಮ್ ಪಿಕ್ಚರ್ ಇಟ್ಟು, ದಮ್ ಪಿಕ್ಚರ್ ಲೈಫ್ ಕೊಟ್ಟದ್ದು ಸುದೀಪ್ಗೆ ಲೈಫ್ ಪಿಕ್ಚರ್ ಅದು ದಮ್ ಪಿಕ್ಚರು.
ಇದು ನ್ಯಾಯ ಅಲ್ಲ. ನನಗೆ ವಾರ್ನಿಂಗ್ ವಾರ್ನಿಂಗೇ ತಿಳ್ಕೊಳ್ಳಿ, ಪರವಾಗಿಲ್ಲ. R S warning, Kanakapura Srinivas warning. ಹೀರೋಗಳಿಗೆ ವಾರ್ನಿಂಗೇ ಕೊಡ್ತಾ ಇರೋದು. ನೀವೆಲ್ಲ ಎಚ್ಚರಿಸ್ಕೊಂಡು ಕರ್ನಾಟಕ ಪ್ರೊಡ್ಯೂಸರ್ಗೆ, ಕರ್ನಾಟಕ ಡೈರೆಕ್ಟರ್ಗಳಿಗೆ ಕೆಲಸ ಕೊಡಬೇಕು ಅಂತ ಈ ಟೈಮ್ನಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ಕೇಳಿಲ್ವ ನೀವು? ಅದಕ್ಕೆ ಏನ್ ಮಾಡಬೇಕು ಮಾಡ್ತೀವಿ. ಅದಕ್ಕೆ ನಮಗೂ ಇದೆ, ನಿಮಗೆ ಬುದ್ಧಿ ಇದೆ, ನಮಗೂ ಇದೆ ಬುದ್ಧಿ, ದೇವ್ರು ಕೊಟ್ಟಾನೆ. ದಯವಿಟ್ಟು ಎಲ್ಲ ಪ್ರೆಸ್ ಮೀಡಿಯಾ ಅವ್ರಿಗೆ ಇದು ಹೈಲೈಟ್ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ ಕೇಳಿ, ಇದು ಹೈಲೈಟ್ ಆಗಿರ್ಬೇಕು. ಏನು ಹೀರೋಗಳು ಕೆಲಗಳು ಏನು ಸಾವಿರ ಎರಡು ಸಾವಿರ ಎಡೆ ಕೊಟ್ಬಿಟ್ಟು ಅವರು ಮಾತಾಡೋರು, ಏ ನಮ್ಮ ಭಕ್ತ ನಿಮ್ ಭಕ್ತ. ಅಲ್ಲಿ ಥಿಯೇಟರ್ ಹತ್ರ ಹೋದ್ರೆ ಏನೂ ಇಲ್ಲ, ನೊಣ. ಥಿಯೇಟರ್ ಹತ್ರ ನೊಣ, ಜನ ಇಲ್ಲ. ಏನು ಅಷ್ಟು ಕೋಟಿ ಕೊಡು, ಇಷ್ಟು ಕೋಟಿ ಕೊಡು, ಏನ್ ಪ್ರಿಂಟ ಮಾಡ್ತೀವಿ ಇಲ್ಲಿ? ನಾವು ರಾಜಮೌಳಿ ನೋಡಿದ್ದೀನಿ, ಎಂತೆಂಥ ಡೈರೆಕ್ಟರ್ ನೋಡಿದ್ದೀನಿ. ಆಂಧ್ರದಲ್ಲಿ ಬಾಹುಬಲಿ ಸಿನಿಮಾ ತಗೊಂಡ್ಬಂದಿದ್ದೀನಿ, ಇಪ್ಪತ್ತು ಕೋಟಿ ಕೊಟ್ಟು. ಅವ್ನ ಮಾರ್ಕೆಟ್ ನಾಲ್ಕು ಕೋಟಿ, ಇಪ್ಪತ್ತು ಕೋಟಿ ಅವತ್ತೇ ಕೊಟ್ಟು ಪ್ರೂಫ್ ಮಾಡಿದ ನನ್ನ ಮಗ ನಾನು. ಬಜರಂಗಿ ಭಾಯ್ಜಾನ್ ಸಲ್ಮಾನ್ ಖಾನ್ ಪಿಕ್ಚರು, ಅವನು ಮೂರು ಕೋಟಿ ಇತ್ತು, ಏಳು ಕೋಟಿ ಕೊಟ್ಟು ತಗೊಬಂದು. ಹಂಗೆ ಕಂಟೆಂಟು ಸಿನಿಮಾ ದುಡ್ಡು ತಗೊಂಡು ಮಾಡಿದ್ರೆ ಎಲ್ಲ ಬದುಕ್ತಾರೆ ಸರ್. ನಾನು ಒಂದೇ ಸತಿ ಹೇಳ್ತೀನಿ, ನಮ್ಮ ಡೈರೆಕ್ಟರ್ಗಳು, ನಮ್ಮ ಟೆಕ್ನಿಷಿಯನ್ಗಳು ಎಲ್ಲರೂ ಮನೇಲಿ ಊಟಕ್ಕೆ ಅಕ್ಕಿಗೆ ಕಾಸಿಲ್ಲ ಅಲಿತಾರೆ ಸರ್. ಇದು ಎಲ್ಲನ ಬರೀರಿ, ಅವ್ರ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. ಹೆಂಗಿತ್ತು ಸರ್ ನಮ್ಮ ಕರ್ನಾಟಕ ಬಿಸ್ನೆಸ್ಸು. ಏನ್ ಪ್ಯಾನ್ ಇಂಡಿಯಾ, ಪ್ಯಾನು ಯಾವ pan? Pan India. Pan pan ಅಂದ್ರೆ ಏನು ಗೊತ್ತಿಲ್ಲ? ಪ್ಯಾನ್ ಅಂದ್ರೆ ಏನ್ ಸರ್ ಅದು ಯಜಮಾನ? ಪ್ಯಾನ್ ಅಂದ್ರೆ ಏನು? ಹಾ ಹಾ ಪ್ಯಾನ್ ಇಂಡಿಯಾ ಅಂದ್ರೆ ಪ್ಯಾನ್ ಇಂಡಿಯಾ ಆಗ್ಬೇಕು ಸಿನಿಮಾ, ಅದು ಡೈರೆಕ್ಟ್ರು ಮಾಡಬೇಕು ಪ್ಯಾನ್ ಇಂಡಿಯಾ. ಇವಾಗ ಒಂದು ಪಿಕ್ಚರ್ ಇಟ್ಟಾಯ್ತಪ್ಪ, ರಿಲೀಸ್ ಆಗಿ ನಾಲ್ಕು ವಾರ ಆದ್ಮೇಲೆ ರಿಲೀಸ್ ಆಯ್ತು, ಮೂರು ವಾರ ಆದ್ಮೇಲೆ ಕಾಂತಾರ, ಅದು ಪ್ಯಾನ್ ಇಂಡಿಯಾ ಆಗಿಲ್ವಾ? ಫಸ್ಟು ಕರ್ನಾಟಕಕ್ಕೆ ಒಪ್ಸ್ರಿ, ಅದು ಪ್ಯಾನ್ ಆಗುತ್ತೆ, ಆ ಕಡೆ ಹೊರದೇಶಕ್ಕೂ ಹೋಗುತ್ತೆ, ಲಂಡನ್ಗೂ ಹೋಗುತ್ತೆ, ಎಲ್ಲ ಕಡೆ ಹೋಗುತ್ತೆ. ಫಸ್ಟು ಕರ್ನಾಟಕ ಜನ ಒಪ್ಕೋಬೇಕು ಸಿನಿಮಾ, ಆಮೇಲೆ ನೀವು ಮಾಡ್ಕೊಳ್ಳಿ ಎಲ್ಲ ಕಡೆ. ಅದಕ್ಕೆ ಏನ್ ಬೇಕೋ ಮಾಡಿ. ನೂರು ಕೋಟಿ ಹಾಕ್ಬಿಡು, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಪಡೆದಿರಲ್ಲ. ಮೊನ್ನೆ ಒಂದು ಪಿಕ್ಚರ್ ಮಾಡಿದ್ರು ಪಾಪ ನಮ್ಮ ಹೀರೋ, ನೂರ ಇಪ್ಪತ್ತು ಕೋಟಿ ಅಂತೆ ದುಡ್ಡು. ಹೌ ನೂರ ಇಪ್ಪತ್ತು ಕೋಟಿ ಒಂದು ಒಂದು ನೂರೈವತ್ತು ಇನ್ನೂರು ಪಿಕ್ಚರ್ ಮಾಡ್ಬಿಡ್ತಾರೆ.
ಅವ್ನ ಪಾಪ ಒಳ್ಳೆ ಪ್ರೊಡ್ಯೂಸರ್ಸ್. ಇವತ್ತು ಗಾಂಧಿನಗರಕ್ಕೆ ಬರ್ತಾನೇ ಇಲ್ಲ ಸ್ವಾಮಿ. ಪ್ಯಾನ್ ಇಂಡಿಯಾ ಅಂತ ಇಲ್ಲೇ ಬೆಂಗಳೂರಲ್ಲೇ ನೋಡಲ್ಲ, ಪ್ಯಾನ್ ಇಂಡಿಯಾ ಅಂತ. ದಯವಿಟ್ಟು ಆ ಪ್ಯಾನ್ ಇಂಡಿಯಾ ಅಂತ ಪಿಕ್ಚರ್ ಮಾಡಿಕೊಂಡು ಅಲ್ಲಿ ಯಾರ ಮುಖನೂ ನೋಡಲ್ಲ, ಅಲ್ಲಿ ಆಂಧ್ರದಲ್ಲಿ ಯಾರ ಮುಖನೂ ನೋಡಲ್ಲ. ಪಿಕ್ಚರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ನೋಡ್ತಾರೆ. ಫಸ್ಟ್ ಹಾಕ್ಬಿಡ್ತಾರೆ pan India, pan India, pan India. ಕೈಸಾ PAN India? ಅದೆಲ್ಲ ತಪ್ಪು. ನಾನು ಡೈರೆಕ್ಟ್ರಿಗೂ ಹೇಳ್ತೀನಿ, ಪ್ರೊಡ್ಯೂಸರ್ಗೂ ಹೇಳ್ತೀನಿ. ನಾನು ಎಲ್ಲ ಡೈರೆಕ್ಟ್ರ್ ಪ್ರೊಡ್ಯೂಸರ್ಗೆಲ್ಲ ನೋಡಿದ್ದೀನಿ, ದೊಡ್ಡ ದೊಡ್ಡವ್ರಿಗೆಲ್ಲ ನೋಡಿದ್ದೀನಿ. ಶಿವಣ್ಣ ಪಿಕ್ಚರ್ ಐದು ಪಿಕ್ಚರ್ ಮಾಡಿದ್ದೀನಿ. ರಾಮು ಬಿಟ್ಮೇಲೆ ನಾನೇ ರಾಮು ನಂಬರ್ ಒನ್, ಕೋಟಿ ರಾಮು ಸೆಕೆಂಡ್. ನಾನೇ ಐದು ಪಿಕ್ಚರ್ ಮಾಡಿದ್ರು. ಐದರಲ್ಲಿ ನಾಲ್ಕು ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ದು. ನಮ್ದಾದ್ಮೇಲೆ ಶ್ರೀರಾಮು ಸಂತ ಆದ್ಮೇಲೆ ಯಾವ ಪಿಕ್ಚರ್, ಮೈಲಾರಿ ಆದ್ಮೇಲೆ ಯಾವ ಪಿಕ್ಚರ್ ಸಮಯ ಹೋಗಿದೆ ಅವ್ರದ್ದು? Pan India, pan India, pan India ಅಂತಾರೆ. ಅವೆಲ್ಲ ಎಲ್ಲ ಕಡಲೆಪುರಿ ಕಾಸಲ್ಲಿ ಮಾಡಿರೋದು, ಕಡಲೆಪುರಿ ಕಡಲೆಪುರಿ ಕಾಸಲ್ಲಿ ಮಾಡಿರೋ ಸಿನಿಮಾಗಳು. ನೂರ್ ನೂರು ದಿನ, ಹಂಡ್ರೆಡ್ ಡೇಸ್, ಎಲ್ಲ ಸ್ಟೀಲ್ ಹಂಡ್ರೆಡ್ ಡೇಸ್. ಯಾವ ಡೈರೆಕ್ಟರ್ ರಾಜಮೌಳಿನೂ ಇಲ್ಲ, ಏನಿಲ್ಲ. ಎಂ ಎಸ್ ರಮೇಶ್, ಅವನು ಚಂದ್ರು, ಚೆನ್ನಾಗಿ ಮಾಡಿ ಪಿಕ್ಚರ್ ಮಾಡಿ. ಜನಗಳಿಗೆ ನೂರು ರೂಪಾಯಿ ಏನು ಕಮ್ಮಿ ಜಾಸ್ತಿ ಏನಿಲ್ಲ. ಜನಗಳು ಏಳು ಕೋಟಿ ಜನಗಳು ಮೂವತ್ತು ಪರ್ಸೆಂಟ್ ಸಿನಿಮಾ ನೋಡೋರು ಇದ್ದಾರೆ. ಏಳು ಕೋಟಿ ಒಳಗೆ ಮೂವತ್ತು ಪರ್ಸೆಂಟು ಸಿನಿಮಾ ನೋಡೋರು ಇದ್ದಾರೆ. ನಾನು ಹುಚ್ಚತ್ಬಿಡ್ತು ಸಿನಿಮಾ ಮೊನ್ನೆ ನೋಡಿ ನೋಡಿ ಸಿನಿಮಾ ಇದೆ ಹುಚ್ಚತ್ಬಿಡ್ತು. ಮೊನ್ನೆ ಯಾವ್ದು ಪಿಕ್ಚರ್ ಹೋಗಿ ಕೂತ್ಕೊಂಡೆ, ಯಾವ್ದು ನಮ್ಮ ಪ್ರಭಾಕರ್ ಮಗಂದು, ಏನೋ ಎಲ್ಲ ಚೆನ್ನಾಗಿದೆ ಅಂತಾರಲ್ಲ ಅಂತ. ಹಾ, ಮಾದೇಶ್ ಹೋಗಿ ಕೂತ್ಕೊಂಡು ನೋಡಿದೆ, ಏನು ಮಾದೇವ ಏನು ಬೇಜಾರಾಗಿಲ್ಲ, ನೋಡ್ತಾರ ಇತ್ತು. ಅಯ್ಯಮ್ಮ ಹೀರೋಯಿನು ಬಂಬಟ್ಟ ಐಶ್ವರ್ಯ ಅವರವರ ಏನಿಲ್ಲ. ಅಯ್ಯಮ್ಮ ಮದುವೆ ಆಗ್ಬಿಟ್ಟಿದೆ, ಮ್ಯಾರೇಜ್ ಹೀರೋಯಿನ್ಗೆ ಮ್ಯಾರೇಜ್ ಜನ ನೋಡಿಲ್ವಾ? ಕತೆ ಸರ್, ಕಂಟೆಂಟ್ ಓಕೆ.
ಸರ್ ಈಗ ಸರ್
ಹಾಂ ಸರ್, ಹಾಂ ಹಾಂ
ಸರ್ ಇಲ್ಲಿ ಶ್ರೀನಿವಾಸ್ ಸರ್, ಇವಾಗ ಬರೀ ತೆಲುಗು ಅಂದ್ರೆ ತಗೊಂಬಂದು ಕನ್ನಡ ಹೇಳ್ತಾ ಇಲ್ವಾ?
ಹಾಂ ಸರ್.
ಕನ್ನಡದಲ್ಲಿ ಹೊಸಬ್ರು ಚಾನ್ಸ್ ಕೊಡಿ. ಕನ್ನಡದವ್ರಿಗೆ ಯಾಕೆ ಕೊಡ್ತಿದ್ದಾರೆ? ಬರೀ ತೆಲುಗು ಅಂತ ತುಂಬ್ತಾ ಇದ್ದೀರಲ್ಲ ಯಾಕೆ?
ತೆಲುಗು ತಗೊಂಡು ತುಂಬ್ತಾ ಇಲ್ಲ, ಕನ್ನಡದಲ್ಲಿ ಸಿಗದೇ ಇರೋದಕ್ಕೇನೆ ನಮಗೆ ಊಟ ಮಾಡೋಕ್ಕೆ ನಮಗೂ ದೇವ್ರು ಹೊಟ್ಟೆ ಕೊಟ್ಟಿದ್ದಲ್ಲ ಸರ್. ಕನ್ನಡ ಸಿಗ್ತಾ ಇರೋದಕ್ಕೆ ಹೊರ ತೆಲುಗುಗೆ ತಮಿಳಿಗೆ ಹೋಗ್ತಾ ಇದ್ದೀವಿ. ಯಾರು ಕೊಡ್ಸಿ, ಡೇಟ್ ಕೊಡ್ಸಿ. ನಾನು ಇವಾಗ
ಹೊಸಬ್ರಿಗೆ ಹೊಸಬ್ರಿಗೆ ಮಾಡಿ ಕನ್ನಡದಲ್ಲಿ ಹೊಸಬ್ರಿಗೆ. ಈಗ ಇವರು ಹೊಸಬ್ರೆ ತಾನೆ ಇವರೆಲ್ಲ.
ಹಾಂ
ಅವರು ನಮ್ಮವರು ಚಾನ್ಸ್ ಕೊಡಿ ಹೀರೋರು.
ಯಾಕೆ ನಿಮ್ಮೊಂದು ದೊಡ್ಡ ಬ್ಯಾನರ್ ಅಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ.
ಯಾರು ನನ್ನ ಪಿಕ್ಚರ್ ಮಾಡಿ ಅಂತ ಬಂದ್ರಲ್ಲ ಸರ್ ಕೊಡೋದು. ಅವಾಗ ನೋಡಿ, ನಾನು ಡಾಲಿ ಪಿಕ್ಚರ್ ಮಾಡಿದೆ, super number one director, flop ಆಯಿತು, ಮೂರು ಕೋಟಿ ಹೋಯ್ತು. ದೊಡ್ಡ ಡೈರೆಕ್ಟ್ರು ಡಾಲಿ ಪಿಕ್ಚರ್ಗೆ ನಿಮಗೆಲ್ಲ ಗೊತ್ತಿರಬೇಕು, ಜೆಸ್ಸಿ ಅಂತ. ಪಾವನ್ ಒಡೆಯರು ಇವು ಇವು ದುಡ್ಡು ಕೊಟ್ಟು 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 ಸಾಕಾಗೋಯ್ತು, ಹಂಗಿದ್ದಾರೆ. ದಯವಿಟ್ಟು ಕಾಟನ್ಪೇಟೆ ಗೇಟು ಚೆನ್ನಾಗಿದೆ, ಕಂಟೆಂಟು ಚೆನ್ನಾಗಿ ಹೋಗುತ್ತೆ. ನನಗೆ ಏಳು ಕೋಟಿ ಜನಕ್ಕೆ ಕೇಳ್ಕೊತಾ ಇದ್ದೀನಿ, ನನ್ನ ಪಿಕ್ಚರ್ ನೋಡಿ. ಚೆನ್ನಾಗಿಲ್ಲ ಅಂದರೆ ಅಲ್ಲೇ ಉಗಿದು ಬಿಡಿ, ಯಾಕೆ ಅಂತ ಪಿಕ್ಚರ್ ಎಲ್ಲ ಮಾಡ್ತೀಯ ಅಂತ ಅಲ್ಲೇ ಥಿಯೇಟ್ರ್ ಮುಂದೆ ಉಗಿದು ಬಿಡಿ, ಯಾಕ್ರೀ ಶ್ರೀನಿವಾಸ್ ಅವರೇ ಇಂಥ ಪಿಕ್ಚರ್ ಮಾಡ್ತೀಯ ಅಂತ. ಕಂಟೆಂಟ್ ಇದೆ ನೋಡಿ, ಎಲ್ಲರೂ ನೋಡಿ, ಒಳ್ಳೆ ಅಭಿಪ್ರಾಯ ಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನೆಕ್ಸ್ಟು ನಮ್ಮ ಹೀರೋ ಅದಿರ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದೀವಿ ಈಗ. ಅಕ್ಟೋಬರ್ ಸೆಕೆಂಡು ಓಪನಿಂಗು. ಅವರೊಬ್ರು ಓಪನ್ ಮಾಡಿದ್ದೀವಿ, ಇವರೊಬ್ರು ಮಾಡ್ತಾ ಇದ್ದೀವಿ. ಇವರೊಂದು ಜೈ ಸಿದ್ಧಾರ್ಥ ಅಂತ ಇವ್ರ ಹೆಸರು. ಇವ್ರು ಎರಡು ಮಾತು ಮಾತಾಡ್ತಾರೆ.
ಅಲ್ಲ ಸರ್, ಇವಾಗ ಸಿನಿಮಾ ಕೊಡಿ ಅವ್ರಿಗೆ. ಸರ್, ಸಿನಿಮಾ ಈಗ ಪ್ರಾಮಿಸಿಂಗ್ ಆಗಿದೆ, ಹಾಡು ಮತ್ತೆ ಟ್ರೈಲರ್ ಎಲ್ಲ. ನೀವು ಪ್ರಚಾರನೇ ಮಾಡಿಲ್ವಲ್ಲ, ಹೇಗೆ?
ಹಾ,
ಲೇಟ್ ಆಗಿದೆ, ತುಂಬಾ ಲೇಟ್ ಆಗಿದೆ ಸಿನಿಮಾ.
ಏನ್ರಿ?
ಏ ಸಿನಿಮಾ ಹಾಡೆಲ್ಲ ತುಂಬಾ ಚೆನ್ನಾಗಿದೆ, ಪ್ರಚಾರ ಜಾಸ್ತಿ ಮಾಡಿಲ್ವಲ್ಲ ಅಂತ
ಹೇಳಿ ಹೇಳಿ
ಪ್ರಚಾರ
ಕೇಳ್ತಾರೆ.
ಹೇಳಿ ಹೇಳಿ.
ಮಾಡಿಲ್ವಲ್ಲ, ಈಗ ಥಿಯೇಟರ್ ಥಿಯೇಟರ್ ಅಲ್ಲಿ ಜನ ಬರ್ತಾ ಇಲ್ಲ ಅಂತ ಹೇಳಿದ್ರಿ, ಪ್ರಚಾರನೇ ಮಾಡಿಲ್ವಲ್ಲ, ಬೇಗ ಬೇಗ ರಿಲೀಸ್ ಮಾಡ್ತಾ ಇದ್ರ.
ಹಾ,
ಹಳೆ ತುಂಬಾ ದಿನ ಆಗಿದೆ ಸಿನಿಮಾ.
ತುಂಬ ದಿನ ಆಗಿಲ್ಲ ಸ್ವಾಮಿ, ಮೂರು ವರ್ಷ ಆಗಿದೆ, ತ್ರೀ ಇಯರ್ಸ್. ಮೂವತ್ತು ವರ್ಷ ಅಂತೂ ಆಗಿಲ್ಲ.
ಅಲ್ಲ, ಪ್ರಚಾರ ಮಾಡಿಲ್ವಲ್ಲ.
ಪ್ರಚಾರ ಏನ್ ಮಾಡಿಲ್ಲ, ಪ್ರಚಾರ ಮಾಡ್ತೀವಿ ಸ್ವಾಮಿ. ಪ್ರಚಾರ ಜನಗಳು ಗೊತ್ತು, ಕಾಟನ್ಪೇಟೆ ಗೇಟು ಗೊತ್ತು. ನೀವು ಪಡ್ಡೆ ನೀವು ಬರ್ತೀರಲ್ಲ ಏನ್ ಸರ್, ಪಡ್ಡೆ ನೀವು ಮಾಲಿಂಗ ಸ್ವಾಮಿಗೆ ಟಿಕೆಟ್ ಟಿಕೆಟ್ ಸಿಗುತ್ತಾ ನೋಡಿ ಪಿಕ್ಚರ್ ನೋಡಿಕ್ಕೆ.
ಅಲ್ಲ, ಹೌದು ಸರ್, ಅದೇ.
ಹಾ ಹಾ ಅದು ನೋಡಿ ಫಸ್ಟು. ಟಿಕೆಟ್ ಬೇಕು ಅಂದ್ರೆ ಬುಕ್ ಮಾಡ್ಕೋಬೇಕು ಮೊನ್ನೆಯಿಂದಾನೆ. ಪ್ರಚಾರ ಕೆಲವರು ದುಡ್ಡು ಕೊಟ್ಟು ಮಾಡ್ಕೊಳ್ಳೋರೆ, ನಮ್ಗೇನಿಲ್ಲ. ನಾನೇ ಪ್ರಚಾರಿಸ್ತ, ನಾನೇ ಪ್ರಚಾರ ಎಲ್ಲ ನಾನೇ ಮಾಡೋದು. ಕನಕಪುರ ಶ್ರೀನಿವಾಸೆ. ಪಿಕ್ಚರ್ ಚೆನ್ನಾಗಿ ಮಾಡಿದ್ರೆ ನಂಬಿಕೆ ಇದೆ ಹೋಗುತ್ತೆ ಅಂತ.
ಇಲ್ಲ ಇಲ್ಲ, ಚೆನ್ನಾಗಿದೆ ಸರ್, ಅದಕ್ಕೆ ಕೇಳಿದ್ದು.
ಡೈರೆಕ್ಟರ್ಗೆ ಅವರ ಫಾದರ್ಗೆ ಸೀರಿಯಸ್ ಇದೆ, ಅದಕ್ಕೆ ಬಂದಿಲ್ಲ.
ಎಷ್ಟು ಥಿಯೇಟರ್ ಪ್ಲಾನ್ ಮಾಡ್ತೀರಾ ಸರ್ ಈಗ?
ಹ್ಮ್ ಹಾ ವಿಜಯ್.
ಸರ್, ನೀವೇ ನೀವೇ ಬನ್ನಿ ಬನ್ನಿ.
ಹಾ
ಎಷ್ಟು ಥಿಯೇಟರ್ ಪ್ಲಾನ್ ಮಾಡ್ತೀರಾ, ಏನ್ ಅದ್ರ ಬಗ್ಗೆ ಹೇಳಿ ಬನ್ನಿ.
ಸರ್, ಇದು ತೆಲುಗು ಕನ್ನಡ ಬೆಂಗಳೂರಲ್ಲಿ ಹಾಕ್ತಾ ಇದ್ದೀನಿ. ತೆಲುಗು ಕನ್ನಡ ಬೆಂಗಳೂರಿನಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಕಾಟನ್ಪೇಟೆ ಗೇಟ್ ಅಂತ, ಸೀತನ್ನಪೇಟೆ ಗೇಟ್ ಅಂತ ತೆಲುಗು. ಇಲ್ಲಿ ಮಿನಿಮಮ್ ನೂರೈವತ್ತು ಥಿಯೇಟರ್ ಆಗ್ತಾ ಇದೆ ಕರ್ನಾಟಕ ಒಳಗೆ.
ನೀವು ಎಷ್ಟು ಮೂರು ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀರಾ?
ಎರಡು ಎರಡು.
ಎರಡು, ತೆಲುಗು ಮತ್ತೆ ಕನ್ನಡ.
ಹಾಂ, ತಮಿಳ್ ಮಾಡಿದ್ದೀವಿ, ಆಮೇಲೆ ಮಾಡ್ತೀವಿ.
ಅದು ನಿಮ್ದು ಪ್ಯಾನ್ ಇಂಡಿಯಾ ಆಯ್ತು, ಅದೇ ಅರ್ಥ.
ಹಾಂ, ಅಲ್ಲ, ಪ್ಯಾನ್ ಇಂಡಿಯಾ ಆಯ್ತು, ಇರಿ ಇರಪ್ಪ.
ಪ್ಯಾನ್ ಇಂಡಿಯಾ ಆಯ್ತು.
ಪ್ಯಾನ್ ಇಂಡಿಯಾ ಏನಕ್ಕಾಯ್ತು ಅಂತ ನಾನು ನೋಡಿದೆ. ನಾನೊಬ್ಬ ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡೋನು, ನನಗೆ ಅನ್ನಿಸ್ತು, ಅದಕ್ಕೆ ಮಾಡ್ತಾನೆ. ನನಗೆ ನಾನು ಆಡಿಯನ್ಸ್ ರೀ, ಪ್ರೊಡ್ಯೂಸರ್ ಅಲ್ಲ. ಆಡಿಯನ್ಸ್ ನೂರು ರೂಪಾಯಿ ಕೊಡೋ ಟಿಕೆಟ್ಗೆ ಒಡೆಯ ನಾನು. ಏಳು ಕೋಟಿ ಜನ ಹೆಂಗಿದ್ದಾರೆ, ನಾನೊಬ್ಬ ಅದ್ರಲ್ಲಿ. ನನಗನ್ನಿಸ್ತು, ಮಾಡಿದೆ. ಓಕೆ ಅಣ್ಣ, ಇನ್ನೇ ಕೇಳ ಕೇಳ್ಕೊಡ್ರಿ, ಆಮೇಲೆ ಸಿಗಲ್ಲ ತುಂಬ.
ಅವರು ಇದು.